ಅಲ್ಲಿ ಭಕ್ತಿ ನಮನಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿ ನಿರ್ಗಮಿಸಿರ್ತಕ್ಕಂಥ ಭೀಮಣ್ಣ ಖಂಡ್ರೆ ಅವರೇ, ವಿಶೇಷಿತವಾಗಿ ಈ ಕಾರ್ಯಕ್ರಮದ ಚಿಂತನೆಯಲ್ಲಿ ಪಾಲ್ಗೊಂಡು ಎಲ್ಲ ರೀತಿಯ ರಾಜಕೀಯ ಸಹಕಾರದಲ್ಲಿ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಕೆ ವಿ ಪ್ರಭಾಕರ್ ಅವರೇ, ಈ ಒಂದು ವಿಶೇಷಿತವಾಗಿರ್ತಕ್ಕಂಥ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಈ ಒಂದು ಪತ್ರಿಕಾ ಸಂಘದ ಸಂಘಟನೆಯನ್ನು ಮಾಡಿ ತಮ್ಮೆಲ್ಲರ ಪ್ರೀತಿಯ ಪಾತ್ರರಾಗಿ, ಜಂಗಮ ಪ್ರೇಮಿಗಳಾಗಿ, ಮಠದ ಅಭಿಮಾನಿಗಳು, ಶ್ರೇಷ್ಠ ದಾನಿಗಳು ಮತ್ತು ಎಲ್ಲ ಸೌಹಾರ್ದತೆಯ ಚಿಂತಕರಾಗಿರ್ತಕ್ಕಂಥ ಜಿ ಎಂ ರಾಜಶೇಖರ್ ಮೂರ್ತಿಯವರೇ, ಈ ಒಂದು ಕಾರ್ಯಕ್ರಮದ ನಿರೂಪಣೆಯನ್ನು ನಡೆಸಿಕೊಡ್ತಕ್ಕಂಥ ಶ್ರೀಮತಿ ತನುಜಾ ರಾಜೇಶ್ ಅವರೇ, ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟು ಎಲ್ಲ ರೀತಿಯ ತಮ್ಮದೇ ಆಗಿರ್ತಕ್ಕಂಥ ಮನಚಿಂತನೆಯನ್ನು ಹಂಚಿಕೊಂಡು ಅಲ್ಲಿರ್ತಕ್ಕಂಥವರಿಗೆ ನಾನು ಪ್ರಸಾದದ ವ್ಯವಸ್ಥೆಯನ್ನು ಮಾಡಿಕೊಂಡು ಹೋದಾಗ ಒಬ್ಬ ವ್ಯಕ್ತಿ ಮಾತನಾಡಿದ, ವಿನಾಶ ಕಾಲವೇ ವಿಪರೀತ ಬುದ್ಧಿ. ಆ ಒಂದು ಕಾಲ ಈ ಕಲಿಯುಗಕ್ಕೆ ಬಂದೈತಿ, ವಿನಾಶ ಕಾಲ ವಿಪರೀತ ಬುದ್ಧಿ ಅಂತಕ್ಕಂಥ. ಆ ವಿನಾಶ ಕಾಲ ಅನ್ನೋದೇ ಮೂರು ಕಾಲಿನ ಮೇಲೆ ಹೋರಾಡ್ತೈತಿ. ವಿಪರೀತ ವಿಪರೀತ ಬುದ್ಧಿ ಅಂತಕ್ಕಂಥದ್ದು ಪ್ರಳಯ ಆಗ್ತಕ್ಕಂಥದ್ದು. ಅದಕ್ಕೆ ಅವಕಾಶವನ್ನ ತಡೆಗಟ್ಟತಕ್ಕಂಥ ಶಕ್ತಿ ಯಾರ್ದೈತಪ್ಪ ಅಂದ್ರ ಈ ಪತ್ರಿಕಾ ವರದಿಗಾರ. ಆ ಒಂದು ವ್ಯವಸ್ಥೆಯಲ್ಲಿ ಎಲ್ಲರ ಮನಸ್ಸು, ರೈತರು, ವರ್ತಕರು, ರಾಜಕೀಯ ಮುತ್ಸದ್ದಿಗಳು, ಯುವಕರು ಮತ್ತು ಸೈನಿಕರು ತಮ್ಮದೇ ಆಗಿರ್ತಕ್ಕಂಥ ಸೇವೆ ಸಮಾಜಕ್ಕೆ ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ನ್ಯೂನತೆಯನ್ನು ತಿದ್ದುವಂಥ ವ್ಯಕ್ತಿ, ಪರಿಪೂರ್ಣವಾಗಿರ್ತಕ್ಕಂಥ ಸಮಾಜದ ಕಣ್ಮಣಿಯಾಗಿರ್ತಕ್ಕಂಥ ವ್ಯಕ್ತಿ ಯಾರಂದ್ರೆ ಪತ್ರಿಕಾ ವರದಿಗಾರ. ಅದಕ್ಕೆ ಹೇಳ್ತಾರೆ, ಒಂದು ಹನಿ ಒಂದು ಹನಿ ಮಷಿ ದೇಶಕ್ಕೆಲ್ಲ ಖುಷಿ ಅಂತ. ಆ ಒಂದು ಹನಿ ಮಷಿ ಅಂತಕ್ಕಂಥ ಅದು ಖಡ್ಗವನ್ನು ಹಿಡಿಯೋದು ತಮ್ಮದೇ ಆಗಿರ್ತಕ್ಕಂಥ ಮನ ಇಚ್ಛೆಯಂತೆಯೇ ಪ್ರಚಾರಕ್ಕೆ ಕೊಡ್ತಕ್ಕಂಥ ವ್ಯಕ್ತಿತ್ವವನ್ನ ಸಾಧಿಸಿ ಎಲ್ಲ ಒಂದು ಮನ ಮನಕುಲವನ್ನು ತಿದ್ದತಕ್ಕಂಥ ಶಕ್ತಿ ಸಾಮರ್ಥ್ಯವನ್ನು ಪಡೆದಿರ್ತಕ್ಕಂಥವರು ಪತ್ರಿಕಾ ವರದಿಗಾರರಾಗಿರ್ತಕ್ಕಂಥವ್ರು. ಆ ಸಂಘಟನೆಯನ್ನ ನಮ್ಮ ರಾಜಶೇಖರ್ ಮೂರ್ತಿಯವರು ಎರಡು ಸಾವಿರ ಜನನ ಸಂಘಟನೆಯನ್ನು ಮಾಡಿಕೊಂಡು ಅವರ ಪ್ರೀತಿ ವಿಶ್ವಾಸವನ್ನು ಬೆಳೆಸ್ಕೊಂಡು ಈ ಒಂದು ರಾಜ್ಯದ ಬೆಂಗಳೂರು ನಗರದಲ್ಲಿ ಒಂದು ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿ ಎಲ್ಲ ರೀತಿಯ ರಾಜಕೀಯ ವ್ಯಕ್ತಿಗಳನ್ನ, ರೈತರನ್ನ ಗುರುತಿಸ್ಕೊಳ್ತಕ್ಕಂಥ ಸನ್ನಿವೇಶವನ್ನು ಮಾಡಿದ್ರು. ಮೂರು ಕಾಲು ಇರ್ತಕ್ಕಂಥ ವ್ಯಕ್ತಿ ಆ ಭೃಂಗಿ ಹೋಗ್ಲಿ, ನಾಲ್ಕು ಕಾಲು ಧರ್ಮ, ಅರ್ಥ, ಕಾಮ, ಮೋಕ್ಷ, ಆ ನಾಲ್ಕು ಕಾಲಿನ ಶಕ್ತಿ ಉಳಿಲಿ ಅಂತಕ್ಕಂಥದ್ದಕ್ಕ ಗುರುವನ್ನ ಪ್ರಧಾನವನ್ನು ಮಾಡಿಕೊಂಡು ಇವತ್ತು ಪ್ರಶಸ್ತಿಯನ್ನ ಗುರು ಸಾನ್ನಿಧ್ಯದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಎಂಬಂತೆ ಮೂರು ಜನ ಗುರುಗಳನ್ನ, ನಮ್ಮ ಗುರೂಜಿಯವರು ವಿನಯ ಗುರೂಜಿಯವರೊಬ್ಬರನ್ನ, ನಮ್ಮ ಮಹಾಂತ ಶಿವಾಚಾರ್ಯನ, ಬ್ರಹ್ಮ, ವಿಷ್ಣು, ಮಹೇಶ್ವರ ನೊಣವಿನಕೆರೆ ಶ್ರೀಗಳನ್ನ ಮುಂದಿಟ್ಟುಕೊಂಡು ಧರ್ಮದ ಮೂಲವನ್ನ ರಾಜಕೀಯಲ್ಲಿ ವ್ಯವಸ್ಥೆಯಲ್ಲಿ ಧರ್ಮದಲ್ಲಿ ರಾಜಕೀಯ ಪ್ರವೇಶ ಬೇಡ, ರಾಜಕೀಯದಲ್ಲಿ ಧರ್ಮ ಸ್ಥಿರವಾಗಿ ಉಳಿಲಿ ಅನ್ನುವಂಥ ಪ್ರಚಾರವನ್ನ ನಮ್ಮ ಪತ್ರಿಕಾ ವರದಿಗಾರರು, ಜಿಲ್ಲಾ ಮಟ್ಟ ಮಧ್ಯದಲ್ಲಿ ಇರ್ತಕ್ಕಂಥವ್ರು, ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂಥವ್ರು, ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥವ್ರು ಎಲ್ಲ ಸಮನ್ವಯವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಹಂಚಿಕೊಂಡು ಎಲ್ಲರ ಮನಸ್ಸನ್ನ ಕಲುಷಿತ ವಾತಾವರಣ ದೂರ ಮಾಡಿ ನೆಮ್ಮದಿ ಶಾಂತಿಯನ್ನು ತಂದುಕೊಡ್ತಕ್ಕಂಥ ಸಂಘಟನೆಯನ್ನು ಮಾಡ್ತಕ್ಕಂಥ ರಾಜಶೇಖರ ಮೂರ್ತಿಯವರಿಗೆ ಆ ಒಂದು ಭಗವಂತನ ಆಶೀರ್ವಾದ ನಿರಂತರವಾಗಿರಲಿ. ಮುಂದಿನ ಸಂಘಟನೆ ಇನ್ನೂ ಹೆಚ್ಚಿನ ರೀತಿಯಿಂದ ಅವ್ರು ಮಾಡಲಿ. ಶ್ರೀಮಠದ ಆಶೀರ್ವಾದ ಅವರಿಗಿದೆ. ಪತ್ರಿಕಾ ವರದಿಗಾರ ಏನೋ ಮಾಡಿದ್ರು ಧರ್ಮೋ ರಕ್ಷತಿ ರಕ್ಷಿತಃ, ಧರ್ಮದ ರಕ್ಷಣೆಯನ್ನು ಮಾಡ್ತಕ್ಕಂಥ ಸನ್ನಿವೇಶಕ್ಕ ಆ ಒಂದು ಪರಿಪೂರ್ಣವಾಗಿರ್ತಕ್ಕಂಥ ತೊದಲು ನುಡಿಯಲ್ಲಿರಲಿ, ಸೀದಾ ಇರಲಿ, ತಪ್ಪಿರಲಿ, ಅದು ಒಪ್ಪಿರಲಿ, ಅದನ್ನು ತಿದ್ದಿ ತೀಡಿ ಮನವನ್ನ ಸಂತೈಸಿಕೊಳ್ತಕ್ಕಂಥ ಶಕ್ತಿ ಸಾಮರ್ಥ್ಯವನ್ನು ಪಡೆದಿರ್ತಕ್ಕಂಥ ಪತ್ರಿಕಾ ವರದಿಗಾರರಿಗೆ ಭಗವಂತನ ಆಶೀರ್ವಾದ ನಿರಂತರವಾಗಿರಲಿ. ಯಾಕೆ ಮಾತು ಹೇಳ್ತೀವಿ ಅಂದ್ರೆ, ಎಷ್ಟೋ ಪತ್ರಿಕಾ ವರದಿಗಾರರು ಬಳಸಿ ಬ್ರಹ್ಮಚಾರಿ ಆಗಿರ್ತಕ್ಕಂಥವ್ರು, ಪತ್ರಿಕಾ ಹುಚ್ಚಿಡಿದು ಕೆಲವರು ಮದುವೆನೇ ಆಗಿಲ್ಲ, ಕೆಲವರು ಮನೆ ಮಠವನ್ನು ಹೊಂದ್ಕೊಂಡೇ ಇಲ್ಲ, ಕೆಲವರು ಮದುವೆ ಆಗಿರ್ತಕ್ಕಂಥವ್ರು ಬುದ್ಧಿಜಿಯವರೇ ನನ್ನ ಗಂಡ ಪತ್ರಿಕೆ ಪತ್ರಿಕೆ ಅಂತ ಹೋಗ್ತಾ ಇದ್ದಾನೆ, ಊರಿಗೆ ಉಪಕಾರಿ ಮನೆಗೆ ಮಾರಿ ಅಂದಂಗ ಅವ್ನಿಗೊಂದು ಒಳ್ಳೆ ಆಶೀರ್ವಾದ ಮಾಡ್ರಿ ಬಂದಂತ ಕೇಳ್ತಾ ಇರ್ತಾರೆ. ಸಮಾಜದ ಒಂದು ಜಾಗೃತೆಯಲ್ಲಿ ತಮ್ಮ ಸೇವೆ ನಿರಂತರವಾಗಿದೆ. ಅದನ್ನ ಅಲ್ಲಗಳೆಯಂತಕ್ಕಂಥ ಶಕ್ತಿ ಅಂತಲ್ಲ, ಆ ವ್ಯಕ್ತಿಯನ್ನ ನಾವು ಗುರುತಿಸ್ಕೊಂಡು ಹೋಗಬೇಕು. ಆ ಒಂದು ಶಕ್ತಿಯನ್ನ ಭಗವಂತ ನಿಮ್ಮೆಲ್ಲರಿಗೂ ಕರುಣಿಸಿ ನಿಮ್ಮ ಒಂದು ಪರಿಪೂರ್ಣವಾಗಿರ್ತಕ್ಕಂಥ ಸಂಘಟನೆ ನಿರಂತರವಾಗಿ ರಾಜ್ಯ ಮಟ್ಟದಲ್ಲಿ ಬೆಳೀಲಿ ಅಂತಕ್ಕಂಥ ಮಾತನ್ನು ಹರಿಸುತ್ತಾ ಎರಡು ಮಾತಿಗೆ ವಿರಾಮ ಕೊಡುತ್ತೀವಿ. ಶಿವಂ ಭೂಯಾತ್, ಶಿವಂ ಭೂಯಾತ್, ಶಿವಂ ಭೂಯಾತ್. ಸಾಂಬಜೈ ನಮಃ.